ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome to the channel. ಇವತ್ತು ಒಂದು ವಿಶೇಷವಾದ ಟೆಂಪಲ್ಗೆ ಬಂದಿದ್ದೀವಿ. ಅದ್ ಯಾವ ಟೆಂಪಲ್, ಅದ್ರ ವಿಶೇಷತೆ ಏನು, ಹಾಗೆ ಇಲ್ಲಿ ಯಾರ್ಯಾರು ಬರ್ತಾರೆ, ಅದ್ರ ಬಗ್ಗೆ ಎಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನಮಗೆಲ್ಲ ತಿಳಿದಿರುವಂತೆ ಈ ಬೆಂಗಳೂರು ನಗರ ಸಿಲಿಕಾನ್ ಸಿಟಿ ಎಂದೇ ಖ್ಯಾತವಾಗಿದೆ. ಆಧುನಿಕ ಕಟ್ಟಡಗಳಿಂದ ತುಂಬಿ ಹೋಗಿರುವ ಈ ನಗರದಲ್ಲಿ ಧಾರ್ಮಿಕ ತಳಹದಿಯು ಇನ್ನೂ ಜೀವಂತವಾಗಿ ಗಟ್ಟಿಯಾಗಿ ನೆಲೆ ಊರಿರುವುದಕ್ಕೆ ಇಲ್ಲಿರುವ ಹಲವಾರು ಪುರಾತನ ದೇವಾಲಯಗಳೇ ಸಾಕ್ಷಿಯಾಗಿದೆ. ನಮ್ಮ ಈ ಬೆಂಗಳೂರು ನಗರವು ಕೆಲವು ಗುರುತರವಾದ ದೇವಾಲಯಗಳಿಗೆ ಹೆಸರುವಾಸಿಯಾಗಿದೆ. ಅದರಲ್ಲಿಯೂ ಈ ಬೆಂಗಳೂರಿನಲ್ಲಿ ಹಲವಾರು ಶಕ್ತಿ ದೇವತೆಯರು ನೆಲೆ ನಿಂತಿದ್ದಾರೆ. ಇಂತಹ ಬೆಂಗಳೂರಿನ ಸುಪ್ರಸಿದ್ಧ ದೇವಾಲಯಗಳಲ್ಲಿ ಬೆಂಗಳೂರಿನ ಗವಿಪುರಂ ಗುಟ್ಟಹಳ್ಳಿಯಲ್ಲಿರುವ ಬಂಡೆ ಮಹಾಕಾಳಿ ದೇವಸ್ಥಾನವು ಪ್ರಮುಖವಾಗಿದೆ. ಬಂಡಿ ಮಹಾಕಾಳಮ್ಮ, ಬಂಡೆ ಮಹಾಕಾಳಮ್ಮ ಮುಂತಾದ ಹೆಸರುಗಳಿಂದ ಕರೆಯಲ್ಪಡುವ ಈ ದೇವತೆಯ ಆಲಯವು ಮಹಾಕಾಳಿ ದೇವಿಗೆ ಸಮರ್ಪಿತವಾಗಿದೆ. ಸಾಮಾನ್ಯವಾಗಿ ಮಹಾಕಾಳಿ ದೇವತೆಯು ರೌದ್ರ ಸ್ವರೂಪಿಯಾಗಿರುತ್ತಾರೆ. ಆದರೆ ಈ ದೇವಾಲಯದಲ್ಲಿ ಮಹಾಕಾಳಿ ದೇವಿಯು ಸೌಮ್ಯ ಸ್ವರೂಪದಲ್ಲಿ ದರ್ಶನವನ್ನು ನೀಡುತ್ತಾ ನೆಲೆ ನಿಂತಿದ್ದಾರೆ. ಈ ದೇವಾಲಯವು ಗವಿಪುರಂ ಗುಟ್ಟಹಳ್ಳಿಯಲ್ಲಿರುವ ಕೆಂಪಾಂಬುದಿ ಕೆರೆಯ ದಡದ ಮೇಲೆ ಒಂದು ಸಣ್ಣ ಬೆಟ್ಟದ ಮೇಲೆ ಸ್ಥಿತವಿದೆ. ಈ ದೇವಾಲಯದಲ್ಲಿ ದೇವಿಯ ರೂಪವು ಬಂಡೆಯೊಂದರ ಮೇಲೆ ಮೂಡಿ ಬಂದಿರುವುದರಿಂದ ದೇವಾಲಯವನ್ನು ಬಂಡಿ ಮಹಾಕಾಳಿ ಎಂದು ಕರೆಯುತ್ತಾರೆ. ಬಂಡೆಯೊಂದರಲ್ಲಿ ಕೆತ್ತಲಾಗಿರುವ 3 ಅಡಿ ಎತ್ತರವಿರುವ ಮಹಾಕಾಳಿ ಅಮ್ಮನವರನ್ನು ನೋಡಲು ಎರಡು ಕಣ್ಣುಗಳು ಸಾಲದಾಗುತ್ತವೆ. ಚತುರ್ಭುಜೆಯಾಗಿರುವ ದೇವಿಯ ಕೈಗಳಲ್ಲಿ ಅಭಯ, ಪರಶು, ಡಮರು ಮತ್ತು ವರದ ಮುದ್ರೆಗಳಿದ್ದು ದೇವಿಯು ಪ್ರಸನ್ನವದನಳಾಗಿದ್ದಾಳೆ. ಈ ಮೂಲ ದೇವಾಲಯವು ಕೆಂಪೇಗೌಡರು ಈ ಬೆಂಗಳೂರು ನಗರವನ್ನು ಕಟ್ಟುವುದಕ್ಕೂ ಮುಂಚೆಯೇ ನಿರ್ಮಾಣಗೊಂಡಿದೆ ಎನ್ನಲಾಗುತ್ತದೆ. ಈ ದೇವಾಲಯದ ಬಗ್ಗೆ ಒಂದು ರೋಚಕ ಕಥೆ ಇದೆ. ಈ ಪ್ರದೇಶದಲ್ಲಿ ಬಂಡೆಯಲ್ಲಿ ದೇವಿಯು ನೆಲೆ ನಿಂತಿದ್ದರ ಬಗ್ಗೆ ಯಾರಿಗೂ ತಿಳಿದಿರಲಿಲ್ಲ. ಸುಮಾರು 1509ನೇ ಇಸ್ವಿಯಲ್ಲಿ ನಂಜಂಬ ಎಂಬಾಕೆಯು ಈ ಪ್ರದೇಶದಲ್ಲಿ ಕುರಿಯನ್ನು ಕಾಯುತ್ತಿದ್ದಳು. ಇದ್ದಕ್ಕಿದ್ದಂತೆಯೇ ಒಂದು ಹೆಣ್ಣು ದನಿಯು ಕೇಳಿಸುತ್ತದೆ. ತಾನು ಮಹಾಕಾಳಿ ಎಂದು ತನಗೆ ಪೂಜೆಯನ್ನು ಸಲ್ಲಿಸಬೇಕೆಂದು ಆ ಹೆಣ್ಣು ದನಿಯು ಆಜ್ಞೆಯನ್ನು ನೀಡುತ್ತದೆ.
ಇದು ಯಾವುದೋ ಪಡ್ಡೆ ಹುಡುಗರ ಚೇಷ್ಟೆ ಇರಬೇಕೆಂದು ಆ ಧ್ವನಿಯನ್ನು ನಂಜಮ್ಮಳು ನಿರ್ಲಕ್ಷಿಸುತ್ತಾಳೆ. ಪುನಃ ಒಂದು ವಾರದ ನಂತರ ಇದೇ ರೀತಿಯ ಧ್ವನಿಯು ಮರುಕಳಿಸಿದಾಗ ಆಕೆಯು ಈ ವಿಷಯವನ್ನು ಗ್ರಾಮಸ್ಥರ ಗಮನಕ್ಕೆ ತರುತ್ತಾಳೆ. ಆಗ ಗ್ರಾಮಸ್ಥರು ಬಂದು ಈ ಪ್ರದೇಶವನ್ನು ಶೋಧಿಸಿದಾಗ 3 ಅಡಿ ಎತ್ತರದ ಬಂಡೆಯಲ್ಲಿ ಮಹಾಕಾಳಿ ಅಮ್ಮನವರ ರೂಪವು ಮೂಡಿ ಬಂದಿರುವುದನ್ನು ಕಂಡು ಹರ್ಷಗೊಳ್ಳುತ್ತಾರೆ. ಅನಂತರ ಅವರು ದೇವಿಗೆ ಬಂಡೆ ಮಹಾಕಾಳಿ ಎಂದು ಹೆಸರನ್ನಿಟ್ಟು ಪೂಜಿಸತೊಡಗುತ್ತಾರೆ. ನಂತರ 1520ರಲ್ಲಿ ಬೆಂಗಳೂರಿನ ಸಂಸ್ಥಾಪಕರಾದ ಮಾಗಡಿ ಕೆಂಪೇಗೌಡರು ಈ ದೇವಾಲಯದ ಪಕ್ಕದಲ್ಲಿ ಒಂದು ಕಾವಲು ಗೋಪುರವನ್ನು ನಿರ್ಮಿಸಲು ಬಯಸುತ್ತಾರೆ. ಆ ಕಾವಲು ಗೋಪುರವನ್ನು ನಿರ್ಮಿಸಲು ಸ್ಥಳವೊಂದನ್ನು ಹುಡುಕಿದ ಅವರು ಆ ಸ್ಥಳದ ಗುರುತಿಗಾಗಿ ಒಂದು ಎತ್ತಿನ ಬಂಡಿಯನ್ನು ಅಲ್ಲಿ ನಿಲ್ಲಿಸುತ್ತಾರೆ. ಎತ್ತಿನ ಬಂಡಿಯನ್ನು ಈ ದೇವಸ್ಥಾನದ ಪಕ್ಕದಲ್ಲಿಯೇ ನಿಲ್ಲಿಸಿದ್ದರಿಂದ ದೇವಸ್ಥಾನಕ್ಕೆ ಬಂಡಿ ಮಹಾಕಾಳಿ ಎಂಬ ಹೆಸರು ಬಂದಿದೆ. ಈಗಲೂ ಮಾಗಡಿ ಕೆಂಪೇಗೌಡರು ನಿರ್ಮಿಸಿದ ಗವಿಪುರದ ಕಾವಲು ಗೋಪುರವನ್ನು ದೇವಸ್ಥಾನದ ಸಮೀಪವೇ ಕಾಣಬಹುದಾಗಿದೆ. ಆಧುನಿಕ ಬೆಂಗಳೂರನ್ನು ನಿರ್ಮಿಸುವಾಗ ಕೆಂಪೇಗೌಡರು shri Bande Mahakali ದೇವಿಯ ಆಶೀರ್ವಾದವನ್ನು ಪಡೆದಿದ್ದಾರೆ ಹಾಗೂ ದೇವಿಗೆ ಒಂದು ದೇವಾಲಯವನ್ನು ನಿರ್ಮಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಈ ದೇವಾಲಯವು ಜೀರ್ಣೋದ್ಧಾರಗೊಂಡಿದ್ದು, ರಸ್ತೆಯಿಂದ ಬೆಟ್ಟದ ಮೇಲಿರುವ ಗುಡಿಯವರೆಗೂ ತಲುಪಲು ಮೆಟ್ಟಿಲುಗಳನ್ನು ನಿರ್ಮಿಸಲಾಗಿದೆ. ಈ ಬಂಡೆ ಮಹಾಕಾಳಿ ದೇವತೆಯು ಬಹಳ ಮಹಿಮಾನ್ವಿತ ದೇವತೆಯಾಗಿದ್ದು, ಭಕ್ತಾದಿಗಳ ಹಲವು ಸಮಸ್ಯೆಗಳಿಗೆ ಮುಕ್ತಿಯನ್ನು ನೀಡುತ್ತಾ ಬಂದಿದ್ದಾರೆ. ಮುಖ್ಯವಾಗಿ ಮಾಟಮಂತ್ರ, ವಶೀಕರಣ, ಕೆಟ್ಟ ದೃಷ್ಟಿ ತಾಗುವುದು ಮುಂತಾದ ಸಮಸ್ಯೆಗಳಿಗೆ ಈ ದೇವಾಲಯದಲ್ಲಿ ತಡೆ ಹೊಡೆಯಲಾಗುತ್ತದೆ. ತಡೆ ಹೊಡೆಯುವುದು ಎಂದರೆ ನಮಗೆ ಕೆಲಸ ಕಾರ್ಯಗಳಲ್ಲಿ ಉಂಟಾಗಬಹುದಾದ ಅಡಚಣೆಗಳನ್ನು ಪುಡಿ ಮಾಡುವುದು ಎಂದರ್ಥ. ಈ ವಿಧಿಯನ್ನು ಅಮಾವಾಸ್ಯೆಗಳಂದು ಈ ದೇವಾಲಯದಲ್ಲಿ ನೆರವೇರಿಸಲಾಗುತ್ತದೆ. ವಿದ್ಯಾಭ್ಯಾಸದಲ್ಲಿ ಉಂಟಾಗುವ ಅಡಚಣೆಗಳು, ವ್ಯಾಪಾರ ವ್ಯವಹಾರಗಳಲ್ಲಿ, ಆರೋಗ್ಯದಲ್ಲಿ ಉಂಟಾಗುವ ಸಮಸ್ಯೆಗಳು, ವಿವಾಹದಲ್ಲಿ ತೊಡಕು ಉಂಟಾದಾಗ ಅನೇಕ ಸಮಸ್ಯೆಗಳಿಂದ ಬಳಲುತ್ತಿರುವವರು ಈ ದೇವಸ್ಥಾನಕ್ಕೆ ಆಗಮಿಸಿ ತಡೆ ಹೊಡೆಸಿಕೊಳ್ಳುತ್ತಾರೆ. ದೇವಸ್ಥಾನಕ್ಕೆ ಶುಕ್ರವಾರ, ಮಂಗಳವಾರದಂದು ಸಹಸ್ರಾರು ಮಂದಿ ಭಕ್ತಾದಿಗಳು ಆಗಮಿಸುತ್ತಾರೆ. ಅದರಲ್ಲಿಯೂ ಹುಣ್ಣಿಮೆ ಅಮಾವಾಸ್ಯೆಗಳಂದು ದೇವಿಗೆ ವಿಶೇಷ ಶಕ್ತಿಗಳಿರುತ್ತವೆ ಎಂದು ನಂಬಲಾಗುತ್ತದೆ. ಈ ಸಮಯದಲ್ಲಿ ದೇವಾಲಯದಲ್ಲಿ ಕಾಲಿಡಲು ಜಾಗವಿಲ್ಲದಷ್ಟು ಜನಸ್ತೋಮವೇ ನೆರೆದಿರುತ್ತದೆ. ಮಂಗಳವಾರ, ಶುಕ್ರವಾರ, ಹುಣ್ಣಿಮೆ ಹಾಗೂ ಅಮಾವಾಸ್ಯೆಗಳಂದು ದೇವಿಗೆ ವಿಶೇಷ ಪೂಜೆ ಜರುಗುತ್ತದೆ. ಈ ಸಮಯದಲ್ಲಿ ದೇವಿಯ ದರ್ಶನವನ್ನು ಪಡೆಯಲು 1 ಅಥವಾ 2 ಗಂಟೆಗಳ ಸರತಿ ಸಾಲಿನಲ್ಲಿ ಕಾಯಬೇಕಾಗುತ್ತದೆ.
ದೇವಸ್ಥಾನದ ಪ್ರಧಾನ ಅರ್ಚಕರು ಈ ದೇವಸ್ಥಾನದ ಬಗ್ಗೆ ಕೆಲವು ಮಾಹಿತಿಗಳನ್ನು ನೀಡಿದ್ದಾರೆ, ಕೇಳೋಣ ಬನ್ನಿ. ನಮಸ್ತೆ, ನಿಮ್ಮ ಹೆಸರು ಸರ್?
ಶಶಿಕುಮಾರ್ ಅಂತ.
Okay sir.
ಅವರ ಆಲಯದಲ್ಲಿ 1509ನೇ ಇಸ್ವಿಯಿಂದ ನಮ್ಮ ಇಲ್ಲಿ ನಮ್ಮ ಅಜ್ಜಿಯವರಿಗೆ ಮೊದಲು ದರ್ಶನ ಆಗಿದ್ದು, ಈಗ ನಾನು 9ನೇ ತಲೆಮಾರು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಸೊ ಬಂಡೆ ಮಹಾಕಾಳಿ ಅಂತ ಹೆಸರು.
ಈ ಟೆಂಪಲ್ ಬಗ್ಗೆ ವಿಶೇಷತೆ ಹೇಳೋದಾದ್ರೆ?
ತುಂಬಾ ಕಾಳಿ ಅಂದ್ರೆ ವಿಶೇಷ. ಕಾಳಿ ಬಂಡೆಯಲ್ಲಿ ಉದ್ಭವ ಆಗಿರೋದ್ರಿಂದ ಬಂಡೆ ಮಹಾಕಾಳಿ ಅಂತ. ಈ ಒಂದು ತಾಯಿ ನವಗ್ರಹಗಳಿಗೆ ಅಧಿಪತಿ. ಸೊ ಹಾಗಾಗಿ ಕಾಳಿನ ದರ್ಶನ ಮಾಡಿದ್ರೆ ಯಾವುದೇ ಒಂದು ಗ್ರಹಗಳ ದೋಷ ಇದ್ರೆ ನಿವಾರಣೆ ಆಗುತ್ತೆ.
ಆಮೇಲೆ ವಿಶೇಷ ದಿನಗಳು ಅಂತ ಹೇಳೋದು
ವಿಶೇಷ ದಿನ ಅಂದ್ರೆ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ.
ಸರ್. ಹಬ್ಬಗಳು ಮತ್ತೆ ಇಲ್ಲಿ ಪ್ರಸಾದದ ಬಗ್ಗೆ.
ಹಬ್ಬಗಳಲ್ಲಿ ಎಲ್ಲಾ ತರ ಹಬ್ಬ ಆಚರಣೆ ಮಾಡ್ತೀವಿ ನಾವು. ಧಾರ್ಮಿಕವಾಗಿ ಹಿಂದೂ ಸಂಸ್ಕೃತಿಯನ್ನು ಉಳಿಸ್ಕೊಳ್ಬೇಕು. ಹಾಗಾಗಿ ಪ್ರತಿಯೊಂದು ಹಬ್ಬನ ನಾವು ಆಚರಣೆ ಮಾಡ್ತೀವಿ. ಇಲ್ಲಿ ಪ್ರಸಾದ ಅಂದ್ರೆ ಪ್ರತಿ ಹುಣ್ಣಿಮೆ ದಿವಸ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗುತ್ತೆ ಮತ್ತೆ ಬಂದಂತ ಎಲ್ಲ ಭಕ್ತಾದಿಗಳಿಗೂ ಅನ್ನದಾನದ ವ್ಯವಸ್ಥೆ ಇರುತ್ತೆ.
ಮತ್ತೆ ಇಲ್ಲಿ ದೀಪಗಳನ್ನು ಬೇರೆ ಬೇರೆ ತರ ದೀಪ ಹಚ್ತಾರೆ, ಅದ್ರ ಬಗ್ಗೆ ಹೇಳೋದು, ಮತ್ತೆ ತಡೆ ಹೊಡೆಯೋದು ಅದ್ರ ಬಗ್ಗೆ ಹೇಳೋದಾದ್ರೆ ಸರ್.
ದೀಪಗಳು ಅಂದ್ರೆ ನಿಂಬೆಹಣ್ಣು ದೀಪ ಅಂಟಿಸೋದ್ರಿಂದ ನಮ್ಗಿರುವಂತ ದೃಷ್ಟಿದೋಷ ಪರಿಹಾರ ಆಗಿ ಆಗ್ಬೇಕಾಗಿರೋ ಕಾರ್ಯಗಳಾಗುತ್ತೆ. ಬೆಲ್ಲ ದೀಪ ಅಂಟಿಸೋದ್ರಿಂದ ಮದುವೆ ಮುಂಜಿ ಇಂಥದ್ದೆಲ್ಲ ಆಗುತ್ತೆ. ಆರೋಗ್ಯದ ಸಲುವಾಗಿ ಬರೀ ದೀಪ ಅಂಟಿಸ್ತಾರೆ. ಸೊ ಇದೆಲ್ಲ ಈ ರೀತಿಯಾಗಿ ಮೂರು ತರ ಪದ್ಧತಿಯಲ್ಲಿ ದೀಪಗಳನ್ನ ಅಂಟಿಸಿ ಅಮ್ಮನಿಗೆ ಆರಾಧಿಸ್ತಾರೆ. ಈ ತಡೆ ಹೊಡೆಯೋದಂದ್ರೆ ನಮ್ಗೆ ಯಾವುದೇ ಒಂದು ಕಣ್ಣು ದೃಷ್ಟಿ ಅಥವಾ ಮಾಟ ಮಂತ್ರ ಅಥವಾ ಗ್ರಹಗಳ ದೋಷ ಏನಾದ್ರೂ ಪರಿಹಾರ ಆಗಿರುತ್ತೆ, ಹಳೆ ತಲೆ ನಿವಾರಣೆ ನಿಮಿತ್ತ ತಲೆ ಹೊಡೆಯೋದು ಇಲ್ಲಿನ ವಿಶೇಷ.
ಸರ್, ದೀಪ ಹಚ್ಚೋದ್ ಬಗ್ಗೆ ಹೇಳಿದ್ರೆ ಅದಕ್ಕೆ ಏನಾದ್ರು ವಿಶೇಷ ದಿನ ಅಂತ ಇದೆಯಾ ಅಥವಾ ಎಷ್ಟು ವಾರ ಪಾಲಿಸ್ಬೇಕು?
ನಮ್ಮ ನಿಂಬೆಹಣ್ಣು ದೀಪ ಆದ್ರೆ ನೀವು 9 ವಾರ ಮಾಡ್ಬೇಕು, ಬೆಲ್ಲದ ದೀಪ ಆದ್ರೆ 5 ವಾರ ಮಾಡ್ಬೇಕು. ಬೂದುಗುಂಬಳಕಾಯಿ ದೀಪನ ಅಷ್ಟಮಿ ದಿನ ಅಂದ್ರೆ ನಾವು ಅಮಾವಾಸ್ಯೆಯಾಗಿ ನೆಕ್ಸ್ಟ್ ಅಷ್ಟಮಿ ಬರುತ್ತೆ, ಆ ದಿನಗಳಲ್ಲಿ 3 ವಾರ 3 ಅಷ್ಟಮಿ ಮಾಡಿದ್ರೆ ಬೂದುಗುಂಬಳಕಾಯಿ ದೀಪ ನಿಮ್ಗೆ ಎಂತ ಆರೋಗ್ಯದ ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ.
ಈ ಬೆಲ್ಲದ್ದು ಮತ್ತೆ ನಿಂಬೆದು ಯಾವ್ದೇ ದಿನ ಅಂತ ಇದೆ, ಯಾವ ದಿನ ಬೇಕು?
ಮಂಗಳವಾರ, ಶುಕ್ರವಾರ, ಭಾನುವಾರ 3 ದಿವಸದಲ್ಲಿ ಯಾವಾಗ ಬೇಕಾದ್ರೂ ಮಾಡಿಸ್ತಾರೆ, ವಾರದಲ್ಲಿ ಒಂದು ದಿನ.
ದುಡ್ಡಿನ ಬಗ್ಗೆ ಏನಾದ್ರು ಪ್ರಾಬ್ಲಮ್ಸ್ ಇದ್ರೆ ಅದು ಯಾವ ತರ ಇಲ್ಲ ಸರ್?
ಹಣಕಾಸಿನ ವ್ಯವಸ್ಥೆಗೆ ಅಮ್ಮನವ್ರ ಹತ್ರ ಬಂದು ನೀವು ಒಂದು ಅಭಿಷೇಕ ಮಾಡಿಸಿ ನಿಂಬೆಹಣ್ಣು ಮಂತ್ರಿಸ್ಕೊಡ್ತಾರೆ. ಆ 3 ನಿಂಬೆಹಣ್ಣ ಅಲ್ಲಿ ಖುಷಿಗೆ ಚುಚ್ಚಿಟ್ಟು ಹರಕೆ ಮಾಡ್ಕೊಡ್ಬೇಕು. ಈಗ ನಾವ್ ಯಾರಿಗಾದ್ರು ದುಡ್ಡು ಕೊಟ್ಟಿರ್ತೀವಿ, ಅವ್ರಿಗೂ ಅನುಕೂಲ ಆಗಿ ಒಳ್ಳೆ ರೀತಿಯಲ್ಲಿ ಅವ್ರು ತಂದು ವಾಪಸ್ ಕೊಟ್ಮೇಲೆ ಬಂದು ನಿನ್ನ ಹತ್ರ ಬಂದು ಸೀರೆ ಕೊಟ್ಟು ಮತ್ತೆ ತುಂಬ್ತಿರ್ತಾರೆ, ಇಸ್ಕೊಳ್ತಾರೆ. ಈ ರೀತಿ ಎಲ್ಲ ಒಂದು ವಿಚಾರವಾಗಿ ಆ ನಿಂಬೆಹಣ್ಣು ಮಂತ್ರಿಸ್ಕೊಂಡು ಅನುಕೂಲ ಆಗುತ್ತೆ.
ಸರ್, ಮತ್ತೆ ಟೆಂಪಲ್ ಟೈಮಿಂಗ್ಸ್ ಎಲ್ಲ ಹೇಳೋದು?
ನಮ್ಮ ಟೆಂಪಲ್ ಡೈಲಿ ಬೆಳಗ್ಗೆ 6ರಿಂದ ರಾತ್ರಿ 9 ಗಂಟೆವರೆಗೂ ಪೂರ್ತಿ ದಿನ ಓಪನ್ ಇರುತ್ತೆ. ಪ್ರತಿ ದಿನಾನು ಅಮ್ಮನವ್ರಿಗೆ ಮಧ್ಯಾಹ್ನದ ಹೊತ್ತು ಬಾಗಿಲು ಹಾಕೋದಿಲ್ಲ. ಬೆಳಗಿಂದ ಸಂಜೆವರೆಗೂ ಭಕ್ತಾದಿಗಳು ಬರ್ತಾ ಇರ್ತಾರೆ, ಪೂಜೆ ನಡೀತಾ ಇರುತ್ತೆ.
ಭಕ್ತಾದಿಗಳು ಯಾವ್ಯಾವ ತರ ಬರ್ತಾರೆ ಅಂದ್ರೆ, ನಾನ್ ಕೇಳಿರೋ ಪ್ರಕಾರದಲ್ಲಿ ರಾಜಕಾರಣಿಗಳು ಮತ್ತೆ ಆಕ್ಟರ್ಸ್ ಮತ್ತೆಲ್ಲಾ ಮುಹೂರ್ತಗಳು ಇಲ್ಲೇ ನಡೆಯುತ್ತೆ ಅಂತ ನಾನ್ ಕೇಳಿದೆ. ಮತ್ತೆ ಫೋಟೋಸ್ ನೋಡಿದೆ, ಅದ್ರ ಬಗ್ಗೆ ಹೇಳೋದಾದ್ರೆ.
ಅಮ್ಮ, ಇಲ್ಲಿ ಏನಂದ್ರೆ ಸಾರ್ವಜನಿಕವಾಗಿ ಯಾರು ಜಾಸ್ತಿ ಚಲನವಲನ ಇರುತ್ತೋ ಅವ್ರ ಮೇಲೆ ಜನ ಕಣ್ಣು ಗಮನ ಜಾಸ್ತಿ ಇರುತ್ತೆ, ಅವರಿಗೆ ಬೇಗ ದೃಷ್ಟಿ ಆಗೋದು.
ಹೌದು. ಹೌದು ಸರ್.
ಸೊ ಹಾಗಾಗಿ ಅಮ್ಮನ ಹತ್ರ ಬಂದು ದೃಷ್ಟಿ ತೆಗೆಸೋದ್ರಿಂದ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಿ ಆ ಒಂದು ನಂಬಿಕೆನಲ್ಲಿ ಎಲ್ಲ ಸೆಲೆಬ್ರಿಟಿಗಳಾಗ್ಬೋದು ಅಥವಾ ರಾಜಕಾರಣಿಗಳಾಗ್ಬೋದು, ಎಲ್ಲ ಗಣ್ಯಾತಿ ಗಣ್ಯರು ಬಂದು ಅಮ್ಮನ ಹತ್ರ ದೃಷ್ಟಿ ತೆಗೆಸಿ ಪೂಜೆ ಮಾಡಿ ಆಶೀರ್ವಾದ ಪಡಿತಾರೆ.
ಸರ್, ಇದು ಟೆಂಪಲ್ ಸ್ಟಾರ್ಟ್ ಆಗಿದ್ದು ಯಾವಾಗ?
1509ನೇ ಇಸ್ವಿ.
ಓಕೆ ಸರ್. ಮತ್ತೆ ಅನ್ನ
Kempambudi Kere ಅಂಚಲ್ಲಿ ಅಮ್ಮನವ್ರ ದೊಡ್ಡ ಬಂಡೆಲೆ ಉದ್ಭವ ಆಗಿರೋದು. ಸೊ ನಮ್ಮ ಅಜ್ಜಿಯವರು ಇಲ್ಲಿ ಒಂದು ಸಿಟಿಗೆ ಹೋಗ್ಬೇಕಾದ್ರೆ ಇಲ್ಲಿ ಕೆರೆ ಏರಿ ಮೇಲೆ ಓಡಾಡ್ಕೊಳ್ತಾರೆ. ಮತ್ತೆ ಇಲ್ಲಿ ಕೆರೆಯಲ್ಲಿ ಬಟ್ಟೆ ಮೇಲೆ ಉಟ್ಕೊಂಡು ಹಸುಗಳನ್ನ ಸಾಕೊಂಡು ಇಲ್ಲಿ ಕಾಲ ಕಳೆಯುತ್ತ ಸಂದರ್ಭದಲ್ಲಿ ಅಮ್ಮನವರ ಒಂದು ವಾಡಿಕೆ ನುಡಿಯುತ್ತೆ. ಶರೀರವಾಣಿ ನುಡಿದಾಗ ಅವರು ಯಾರೋ ಫೋನಿಗೆ ಮಾಡ್ತಾ ಇರ್ತಾರೆ ಅಂತ ಸುಮ್ಮನೆ ಆಗ್ಬಿಡ್ತಾರೆ. ಆಮೇಲೆ ಆ ಶರೀರವಾಣಿ ಏನಿದೆಯೋ ಅದು ಪೂರ್ಣವಾಗಿ ನುಡಿಯುತ್ತೆ. ಅವಾಗ ಇದು ಯಾವ್ದೋ ಒಂದು ಶಕ್ತಿ ಇದೆ ಅನ್ನೋದನ್ನ ಅವ್ರು ಪರಿಚಯ ಮಾಡಿಕೊಂಡು ಅವಾಗಿಂದ ನಮ್ಮ ಅಜ್ಜಿಯವರು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ.
ಆಮೇಲೆ ಕೆಂಪೇಗೌಡರು ಕಟ್ಸಿದ್ರು.
ಕೆಂಪೇಗೌಡರು ಈ ಬೆಂದಕಾಳೂರಿಗೆ ಗಡಿಗೋಪುರ ಕಟ್ಟಬೇಕು, ಯಾಕಂದ್ರೆ ಅಕ್ಕಿಪೇಟೆ, ನಗರದ ಪೇಟೆ ಇವೆಲ್ಲ ಕಟ್ತಾರೆ. ಕಟ್ಟಾದ್ಮೇಲೆ ಕಳ್ಳರು ಕಾಕರು ಜಾಸ್ತಿ ಆಗ್ತಾರೆ. ಅವಾಗ ಅದು ಬಂದೋಬಸ್ತ್ಗೆ ಕಾವಲಿಗೆ ಒಂದು ಕಾವಲು ಗೋಪುರ ಕಟ್ಟಬೇಕು ಅಂದ್ಬಿಟ್ಟು ಎತ್ತಿನ ಬಂಡಿ ಬಿಡ್ತಾರೆ. ಆ ಎತ್ತಿನ ಬಂಡಿ ಇಲ್ಲೊಂದು ಲಾಲ್ಬಾಗು, ಹಲಸೂರು, ಸಾಗಿ ಈ 4 ದಿಕ್ಕುಗಳಲ್ಲೂ ನಿಂತ್ಕೊಳ್ಳುತ್ತೆ. ಅವಾಗ ಇಲ್ಲಿ ಅಮ್ಮನವ್ರ ಸೇವೆ ನಡೀತಾ ಇರುತ್ತೆ. ಆ ಎತ್ತಿನ ಬಂಡಿನ ದೇವಸ್ಥಾನಕ್ಕೆ ಮಳವಳ್ಳಿ ಕೊಡ್ತಾರೆ. ಕೊಟ್ಬಿಟ್ಟು ಬಂಡೆ ಮಹಾಕಾಳಿ ಅಂತ ಒಂದು ಮೇಲೆ ಏನ್ ಗೋಪುರ ಕಟ್ತಿದ್ರು ಆ ರೀತಿ ಅಮ್ಮನವ್ರು ಬಂದು ಮಂಟಪ ಕಟ್ಟಿ ನಮ್ಮ ಅಜ್ಜಿಯವ್ರಿಗೆ ವಾಗ್ದಾನ ಕೊಡ್ತಾರೆ. ಆ ಎತ್ತಿನ ಬಂಡಿ ವಿತೌಟ್ ಡ್ರೈವರು. ಈಗ ನಿಮ್ ಮನೆಯಲ್ಲಿ ಪೂಜೆ ಬರ್ಬೇಕು ಅಂದ್ರೆ ನಿಮ್ಮ ಅಜ್ಜಿ ಪೂಜೆ ಮಾಡ್ಬೇಕಾದ್ರೆ ಅದು ವಿತೌಟ್ ಡ್ರೈವರ್ ಬಂದು ನಿಂತ್ಕೊಳ್ಳೋದು. ಅವಾಗ ಬಂಡೆ ಕಾಳಮ್ಮ ಬಂಡಿ ಕಳಿಸೋದು ಅಂತೇಳಿ ಬಂಡಿ ಮಹಾಕಾಳಮ್ಮ ಅಂತ ಎರಡು ಹೆಸರು ಈ ಅಮ್ಮನವ್ರಿಗೆ.
ಮತ್ತೆ ಅನ್ನ ಪ್ರಸಾದ ಹುಣ್ಣಿಮೆ ಅಥವಾ ವಿಶೇಷ ದಿನಗಳಲ್ಲಿ ಕೊಡ್ತೀರಾ, ಅದ್ರ ಬಗ್ಗೆ ಹೇಳಿದ್ರೆ ಯಾವ ತರ ಇದೆ?
ಅಮ್ಮ, ಪ್ರತಿದಿನ ಪ್ರಸಾದದ ವಿನಿಯೋಗ ಇರುತ್ತೆ, ಅಂದ್ರೆ ಜೊತೆನಲ್ಲಿ ಕೊಡ್ತೀವಿ. ಸೊ ಹುಣ್ಣಿಮೆ ದಿವಸ ಮಾತ್ರ ಎಲೆ ಊಟ ಹಾಕಿ ಎಲ್ಲರಿಗೂ ಬರುವಂತ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಮಾಡ್ತೀವಿ.
ಇಷ್ಟೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ.
ಒಳ್ಳೆಯದಾಗಲಿ.
ಈ ದೇವಾಲಯದಲ್ಲಿ ಮಂಗಳವಾರ, ಶುಕ್ರವಾರ ಹಾಗೂ ಅಮಾವಾಸ್ಯೆಗಳಂದು ಬೆಳಗಿನ ಜಾವದಲ್ಲಿ ನಡೆಸಲಾಗುವ ಅಭಿಷೇಕ ಬಹಳ ವಿಶೇಷವಾದದ್ದು. ಆ ಸಮಯದಲ್ಲಿ ಭಕ್ತಾದಿಗಳನ್ನು ದೇವರ ಗರ್ಭಗುಡಿಯೊಳಗೆ ಕರೆಸಿಕೊಂಡು ದೇವರ ಪಾದ ಸ್ಪರ್ಶಿಸಲು ಅನುಮತಿ ನೀಡಲಾಗುತ್ತದೆ ಮತ್ತು ದೇವರಿಗೆ ಅಭಿಷೇಕ ಮಾಡಲಾಗುತ್ತದೆ. ಆ ಸಮಯದಲ್ಲಿ ದೇವರ ಮೇಲಿಂದ ಹರಿದು ಭಕ್ತರ ಮೇಲೆ ಅಭಿಷೇಕದ ನೀರು ಬೀಳುತ್ತಿರುತ್ತದೆ. ಇದು ಅತ್ಯಂತ ವಿಶಿಷ್ಟವಾದ ಆಚರಣೆಯಾಗಿದ್ದು, ಮತ್ಯಾವ ದೇವಾಲಯದಲ್ಲೂ ಕಂಡರಿಯದ ವಿರಳವಾದ ಆಚರಣೆಯಾಗಿದೆ.
ಈ ದೇವಿಯ ಪಾದವನ್ನು ಸ್ಪರ್ಶಿಸುವಾಗ ಮತ್ತು ದೇವಿಯ ಅಭಿಷೇಕದ ನೀರು ನಮ್ಮ ತಲೆಯ ಮೇಲೆ ಬೀಳುವಾಗ ಸಿಗುವ ಧನಾತ್ಮಕ ಭಾವನೆ ಹಾಗೂ ಸಂತೃಪ್ತಿಯನ್ನು ಪದಗಳಲ್ಲಿ ಬಣ್ಣಿಸಲು ಸಾಧ್ಯವಿಲ್ಲ. ಪ್ರತಿ ಶುಕ್ರವಾರ, ಮಂಗಳವಾರ ಹಾಗೂ ಅಮಾವಾಸ್ಯೆಗಳಂದು ಬೆಳಿಗ್ಗೆ 7ರಿಂದ 9 ಗಂಟೆಯವರೆಗೆ ಈ ದೇವಾಲಯಕ್ಕೆ ಭೇಟಿ ನೀಡಿದರೆ ಈ ವಿಶೇಷ ಅಭಿಷೇಕದಲ್ಲಿ ಪಾಲ್ಗೊಳ್ಳಬಹುದಾಗಿದೆ. ಈ ರೀತಿ ಸತತವಾಗಿ 9 ಅಮಾವಾಸ್ಯೆಗಳಂದು ಅಭಿಷೇಕದ ನೀರನ್ನು ದೇಹದ ಮೇಲೆ ಪ್ರೋಕ್ಷಿಸಿಕೊಂಡಾಗ ಎಂಥದ್ದೇ ಆದ ಕಷ್ಟವಿದ್ದರೂ ಶತಸಿದ್ಧವಾಗಿ ಪರಿಹಾರವು ಲಭಿಸುತ್ತದೆ ಎನ್ನಲಾಗುತ್ತದೆ. ಮಕ್ಕಳಲ್ಲಿ ಉಂಟಾಗುವ ದೃಷ್ಟಿದೋಷ ಪರಿಹಾರಕ್ಕೂ ಸಹ ಈ ದೇವಾಲಯದಲ್ಲಿ ಮಂತ್ರಸಿದ್ಧ ಯಂತ್ರವನ್ನು ಸಹ ನೀಡಲಾಗುತ್ತದೆ. ಭಕ್ತರು ಈ ದೇವಾಲಯದಲ್ಲಿ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ನಿಂಬೆಹಣ್ಣಿನ ದೀಪಗಳನ್ನು ಬೆಳಗುತ್ತಾರೆ. ಇಷ್ಟಾರ್ಥ ಸಿದ್ಧಿಗಾಗಿ ವಿಶೇಷವಾಗಿ ಕಾಣಿಕೆ ಬೀಗಗಳನ್ನು ಕಟ್ಟುವುದನ್ನು ಇಲ್ಲಿ ಕಾಣಬಹುದಾಗಿದೆ. ಬಂಡೆ ಮಹಾಕಾಳಮ್ಮ ದೇವಾಲಯದಲ್ಲಿ ಪ್ರತಿನಿತ್ಯವೂ ದೇವರಿಗೆ ವಿಧ ವಿಧವಾದ ಸೀರೆಗಳನ್ನು ಉಡಿಸಿ ಸೊಗಸಾಗಿ ಅಲಂಕರಿಸಿರುತ್ತಾರೆ. ಹಲವು ಕನ್ನಡ ಚಲನಚಿತ್ರಗಳ ಚಿತ್ರೀಕರಣ ಮುಹೂರ್ತವೂ ಸಹ ಈ ದೇವಾಲಯದಲ್ಲಿ ನಡೆಯುತ್ತದೆ. ಅಷ್ಟೇ ಅಲ್ಲದೆ ಹಲವು ಕನ್ನಡ ಚಿತ್ರರಂಗದ ಖ್ಯಾತ ನಟರು ಹಾಗೂ ರಾಜಕೀಯ ದಿಗ್ಗಜರು ಈ ದೇವಾಲಯಕ್ಕೆ ಭೇಟಿ ನೀಡುತ್ತಿರುತ್ತಾರೆ. ಒಟ್ಟಾರೆ ಹೇಳುವುದಾದರೆ ಪ್ರತಿಯೊಬ್ಬ ಬೆಂಗಳೂರಿಗರು ಭೇಟಿ ನೀಡಲೇಬೇಕಾದ ದೇವಾಲಯ ಇದಾಗಿದೆ. ಈ ದೇವಾಲಯಕ್ಕೆ ಭೇಟಿ ನೀಡಲು ಮೆಜೆಸ್ಟಿಕ್ನಿಂದ ಹಲವಾರು ಬಸ್ಗಳ ವ್ಯವಸ್ಥೆ ಕೂಡ ಇದೆ. Location ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ. ಈ ದೇವಸ್ಥಾನದ ಸಮೀಪವೇ ಇರುವ ಗವಿಗಂಗಾಧರೇಶ್ವರ ದೇವಾಲಯ, ಹರಿಹರ ಗುಡ್ಡ, ರಾಮಾಂಜನೇಯ ಗುಡ್ಡ ಮುಂತಾದ ಹಲವು ಪ್ರೇಕ್ಷಣೀಯ ಸ್ಥಳಗಳನ್ನು ಸಂದರ್ಶಿಸಬಹುದಾಗಿದೆ. ನೋಡ್ರಲ್ಲ ಫ್ರೆಂಡ್ಸ್, ಟೆಂಪಲ್ ನ ಇವತ್ತಿನ ಈ ವಿಶೇಷ ಸಂಚಿಕೆ ತಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ channel ನ ಸಪೋರ್ಟ್ ಮಾಡಿ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಶುಭ ದಿನ, ಧನ್ಯವಾದಗಳು.